ಕನ್ನಡ ಏನೇ ಕುಣಿದಾಡುವುದೆನ್ನದೇ ಕನ್ನಡ ಏನೇ ಕಿವಿ ನಿಮಿರುವುದು. ಬಹುಶಃ ರಾಜ್ಯದಲ್ಲಿ ಒಂದು ಮಸೀದಿ ಒಳಗಡೆ ಕನ್ನಡ ಬಳಸ್ತಾರೆ ಅಂತಂದ್ರೆ ಅದು ನಿಜಕ್ಕೂ ಆಶ್ಚರ್ಯವಾಗಿರುವಂಥ ವಿಚಾರ ಮತ್ತು ಅದ್ಭುತ ಅದು. ಮುಸಲ್ಮಾನರೆಲ್ಲರೂ ಸೇರಿಕೊಂಡು ಕನ್ನಡದಲ್ಲಿ ನಮಾಜ್ ಮಾಡುವಂಥದ್ದಾಗಲಿ, ಪ್ರಾರ್ಥನೆ ಮಾಡುವಂಥದ್ದಾಗಲಿ ಇದೆ ಅಂತಂದ್ರೆ ಅದು ನಮ್ಮ ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನಲ್ಲಿರುವಂತಹ ಚಿಕ್ಕ ಕಬ್ಬಾರ್ ಗ್ರಾಮದಲ್ಲಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ. ನಮ್ಮ ಹೆಸರು ಮಹಬೂಬ್ ಸಾಬ್ ಅಂತ, ಮಸೀದಿ ಅಧ್ಯಕ್ಷರು.
ಈ ಮಸೀದಿ ಅಧ್ಯಕ್ಷರು ಸರ್ ನೀವು? ಎಷ್ಟು ದಿನ ಆಯ್ತು ಸರ್ ಅಧ್ಯಕ್ಷರಾಗಿ?
ಈಗ ಒಂದು 3 ತಿಂಗಳಾಯ್ತು ರೀ.
ಹ್ಞೂ ರೀ ಸರ್.
3 ತಿಂಗಳಿಂದ ನಾವೀಗ ಹೊಸ ಅಧ್ಯಕ್ಷರಾಗಿದ್ದೀವಿ.
ಹ್ಞೂ ರೀ ಸರ್, ನಿಮ್ಮ ಮಸೀದಿ ರಾಜ್ಯಾದ್ಯಂತ ಪ್ರಸಿದ್ಧಿಯಾಗಿದೆ.
ಹ್ಞೂ, ಹೌದು ಹ್ಞೂ,
ಬಹುಶಃ ರಾಜ್ಯದ ಯಾವ ಮಸೀದಿಗಳಲ್ಲಿ ಕೂಡ ಕನ್ನಡ ಬಳಸೋದಿಲ್ಲ, ಆದರೆ ನಿಮ್ಮ ಗ್ರಾಮದಲ್ಲಿರುವಂಥ ಮಸೀದಿಯಲ್ಲಿ ಸಂಪೂರ್ಣವಾಗಿ ಕನ್ನಡ ಬಳಸ್ತೀರಂತೆ.
ಹೌದು ಹ್ಞೂ, ಹೌದು ರೀ, ಹೌದು ರೀ.
ಏನು ಸರ್ ಹಿನ್ನೆಲೆ ಇದ್ರದ್ದು?
ಇದು ಮೂಲತಃ ಇಲ್ಲಿ ಮುಸಲ್ಮಾನರು ಅನ್ನೋದು ಹೆಸರಿಗಷ್ಟೇ ಇರೋದು.
ಹ್ಞೂ ರೀ.
ಆದ್ರೆ ಹಿನ್ನೆಲೆ ಕನ್ನಡನ ನಮ್ಮ ತಂದೆ ತಾಯಿಗಳು ಓದಿಲ್ಲ ಉರ್ದುನ, ಅವ್ರು ಕನ್ನಡ ಕಲಿಸಿದ್ರು, ಅವ್ರ ಮಕ್ಕಳು ಕನ್ನಡ ಕಲಿಸಿದ್ರು. ಹಿಂಗೆ ಹಿಂಗೆ ಜಾಯಿಂಟ್ ಫ್ಯಾಮಿಲಿ ಆಗಿ ಬರ್ತಾ ಹೊರಗೆ ಸಂಬಂಧಗಳು ಮಾಡ್ಕೊಳಂಗೆ ಅಲ್ಲ. ಬೀಗ್ತಾನಗಳು ಇಲ್ಲಿ ಅಕ್ಕ ತಂಗಿಯರು ಇದೇ ಊರಾಗ ಮಾಡ್ಕೊಳೋದು, ಇಲ್ಲೇ ಈ ಜಾಯಿಂಟ್ ಇಲ್ಲೇ ಮಾಡ್ಕೊಂತ ಮಾಡ್ಕೊಂತ ನಾವು ಹೊರಗಿನ ಪ್ರಪಂಚ ನಮ್ಗೆ ಅರ್ಥನ ಆಗಲಿಲ್ಲ.
ಹ್ಞೂ
ಈಗ ಏನಾಗೈತಿ, ಈಗ ಒಂದು 25 ವರ್ಷದಿಂದ ಇತ್ಲಾಗ ಹೊರಗೆ ಬೀಗ್ತಾನ ಮಾಡ್ಕೊಂಬಂದಾಗ ಹೊರಗಿನ ಹೆಣ್ಮಕ್ಳು ಉರ್ದು ಪೂರ ಅವರಿಂದ ಒಂದು ಸ್ವಲ್ಪ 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 ಕಲ್ತ್ಕಂತ ಈಗ ಈ ಇಂಪ್ರೂವ್ಮೆಂಟ್ ಆಕ್ಯಂತ ಬಂದಿರೋದು.
ಹ್ಞೂ
ಮೊದಲೆಲ್ಲ ಆ ಥರ ಇದ್ದಿಲ್ಲ. ಈಗ ಐತಲ್ಲ, ಕನ್ನಡನೂ ಜೊತೆಗೆ ಉರ್ದುನೂ ಜೊತೆಗೆ, ಎರಡು ಜೊತೆ ಜೊತೆಯಾಗಿನ ನಡೀತಾ ಐತಿ ಈಗ.
ಹ್ಞೂ
ಆದ್ರೆ ಕನ್ನಡಕ್ಕಾಗಿನ ಆದ್ಯತೆ ಇಲ್ಲಿ ಯಥೇಚ್ಛವಾಗಿ ಕನ್ನಡನ ಬಳಸೋದು, ಧರ್ಮ ಪಾಲನೆ ಮಾಡೋದು ಪೂರ ಕನ್ನಡದಾಗ.
ಹ್ಞೂ ಯಥೇಚ್ಛವಾಗಿ ಕನ್ನಡವನ್ನೇ ಬಳಸ್ತೀರಂತೆ. ಹಾಂ ಹಾಂ
ಬಯಾನು ನಮ್ಮ ಶುಕ್ರವಾರ ನಮಾಜುಗೆ ಮಾಡ್ಬೇಕಾದ್ರೆ ಬಯಾನ್ನಾಗೂ ಕನ್ನಡನ ಪ್ರಚಾರ ಮಾಡೋದು.
ಹ್ಞೂ ರೀ
ಏನೇ ಆಗಲಿ ನಾವು ವಹಿವಾಟನು ಕನ್ನಡದಾಗ.
ಸರ್, ಎಷ್ಟು ವರ್ಷದಿಂದ ನಡೀತಾ ಇದೆ ಕನ್ನಡ ಪ್ರಾರ್ಥನೆ
250 ವರ್ಷದಿಂದನೂ ನಮ್ಮದು ಕನ್ನಡದಲ್ಲೇ.
ಕನ್ನಡದಲ್ಲೇ? ಹ್ಞೂ
ಇನ್ನು ಮುಂದಾದರೂ ಕನ್ನಡಕ್ಕಾಗಿನೇ ನಾವು ಆದ್ಯತೆ ಕೊಟ್ಟಿದ್ದೀವಿ.
ಹ್ಞೂ ರೀ ಸರ್.
ಆಮೇಲೆ ನಮಗೆ ಎಲ್ಲ ಈ ದೇವಸ್ಥಾನಗಳಿಗೆ, ಇದು ಮಸೀದಿಗಳಿಗೆ, ಆಮೇಲೆ ಬೇರೆ ನಮ್ಮ ಕಮಿಟಿಗೆ ಜಾಗನ ದಾನಿಗಳು ಕೊಟ್ಟಿರಲ್ಲ, ಅವರು ನಮ್ಮ ಹಿಂದೂ ಸಂಪ್ರದಾಯದವ್ರ ಕೊಟ್ಟಿರೋದು, ನಮ್ಮ ಗೌಡ್ರುಗಳ ಕೊಟ್ಟಿರೋದು ದಾನ ಕೊಟ್ಟರು.
ಹಾಂ ಹಾಂ ಅಂದ್ರೆ ಈ ಮಸೀದಿಗೆ ಜಾಗ ದಾನ ಕೊಟ್ಟಿರೋದು ಹಿಂದೂ ಸಂಪ್ರದಾಯದವರು.
ಹೌದೌದು.
ಹಾಂ ಹಾಂ ಹಾಂ
ವೀರನಗೌಡ ರಂಗನಗೌಡ ಪಾಟೀಲ್ರಂತ ಅವರು ಈ ಮಸೀದಿ ಕೊಟ್ಟಾರ.
ಹ್ಞೂ ರೀ
ಆಮೇಲೆ ಸಿದ್ದನಗೌಡ ಬೈರೇಗೌಡ ಸಣ್ಣಿಂಗಪ್ಪನವ್ರು ಅಂತ ಅವರು ಒಂದು 2 ಗುಂಟೆ ನಮಗೆ.
ಸರ್, ಈ ಊರಲ್ಲಿ ಹಿಂದೂ ಮುಸಲ್ಮಾನರ ನಡುವೆ ಏನೈತೆ ಸರ್ ಭಾವೈಕ್ಯತೆ, ಏನು ನಿಮ್ಗಳ ನಡುವೆ ಸಂಬಂಧ?
ಎಲ್ಲರೂ ಹಿಂದೂ ಮುಸ್ಲಿಂ ಅನ್ನೋ ಭಾವನೆನೇ ಇಲ್ರಿ. ಎಲ್ಲ ಅಣ್ಣ ತಮ್ಮ, ಸಣ್ಣಪ್ಪ ದೊಡ್ಡಪ್ಪ ಚಿಕ್ಕಪ್ಪ ಮಾವ. ಈಗೂ ಹಾಲಿನೂ ಮಾವನ ಅಂತಾರೆ ನಮಗೆ ಮಾತಾಡ್ತಾರೆ ಹೊರತು ಇವರು ಮುಸಲ್ಮಾನರನ್ನ ಲೆಕ್ಕಾಚಾರದಾಗ ಇಲ್ಲೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಮಂದಿ ನಮಗೆ ಸಣ್ಣಪ್ಪ ಅಂತಾರೆ, ಅಣ್ಣ ಅಂತಾರೆ, ದೊಡ್ಡಪ್ಪ ಅಂತಾರೆ.
ಹ್ಮ್ ಈ ಕೋಮು ಘರ್ಷಣೆಗಳು ಏನಿಲ್ಲ ಸರ್ ಇಲ್ಲಿ?
ಆ ಥರ ಉಂಟು ಸಂಪ್ರದಾಯಸ್ಥ ಕುಟುಂಬ, ಯಾವುದು ಇಲ್ಲ, ಯಾರ ಭಾವನೆನೂ ಇಲ್ಲ.
ಹಾಂ ಹಾಂ
ನಮ್ಮ ಈ ಮುತ್ತಜ್ಜನ ಕಾಲದಿಂದನೂ ಇಲ್ಲ ಅದು.
ಹಾಂ ಹಂಗಾರೆ ಎಲ್ಲರೂ ವಿಶ್ವಾಸದಿಂದ ಇದ್ದೀರಿ.
ಈ ಹೌದು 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 ರೀ. ಯಾವುದೇ ಹಬ್ಬ ಹರಿದಿನ ಮಾಡಲಿ, ಉರ್ಸು ಮಾಡಲಿ, ತೇರು ಮಾಡಲಿ, ಎಲ್ಲರೂ ಜೊತೆ ಜೊತೆಯಾಗಿನೇ ಮಾಡ್ತಾಯಿದ್ರು, ಏನು ತೊಂದರೆ ಇಲ್ಲ.
ಹ್ಮ್. ಜೊತೆಗೆ ಹಿಂದೂಗಳು ಕೂಡ ಅಲ್ಲಿ ಬಂದು ನಿಮ್ ದರ್ಗಾದಲ್ಲಿ ಪ್ರಾರ್ಥನೆ ಪೂಜೆ ಎಲ್ಲ ಸಲ್ಲಿಸ್ತಾರಂತೆ.
ಹೌದು ಹೌದು, ಅದನ್ನು ಮಾಡ್ತಾರೆ. ಆಮೇಲೆ ಇದು ಮೊಹರಮ್ಮಿಗೆ ಮೊದಲು ಮೊದಲು ಅವರ ನಮಗೆ ಮೊಹರಮ್ಮಿಗೆ ಅವರು ಗುದ್ಲಿ ಪೂಜೆ ಮಾಡ್ಬೇಕಾದ್ರೆ ಅವರ ಬರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಈ ದರ್ಗಾದಾಗ ನಾವು ಜೆಂಡ ಏರಿಸ್ಬೇಕಾದ್ರೂ ಅವ್ರನ್ನ ಕರೆದು ಅವ್ರ ಮುಖಂಡತ್ವದಾಗ ಮಾಡ್ತೇವೆ.
ಹ್ಮ್
ಯಾವತ್ತೂ ನಾವು ಅವ್ರನ್ನ ಬಿಟ್ಟು ನಾವು ಮಾಡಿಲ್ಲ, ನಮ್ಮನ್ನು ಬಿಟ್ಟು ಅವರು ಮಾಡಿಲ್ಲ. ಈಗ ಅಲ್ಲಿ ಆಂಜನೇಯ ದೇವಸ್ಥಾನದಾಗ ತೇರು ಎಳಿಬೇಕಾದ್ರೆ ಮೊದಲು ನಮಗೆ ಕಾಯಿ ಕರೀತಾರೆ ಅವರು, ಅಂಜುಮನ್ ಕಮಿಟಿ ಅವ್ರಿಗೆ ಕರೆದ ಮಾಡ್ತಾರೆ.
ಹ್ಮ್. ನೀವು ಹೋಗಿ ಅಲ್ಲಿ ಆಂಜನೇಯ ತೇರಿಗೆ ಪೂಜೆ ಮಾಡ್ತೀರಿ.
ಹೌದು ಹೌದು ಹೌದು, ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಶನಿವಾರ ನಾವು ಇಡೀ ಸಾಲು ಹಚ್ಕೊಂಡು ಹೋಗ್ತೀರಿ. ಬೇಕಾದ್ರೆ ನೀವು ನೋಡ್ಬೇಕಂದ್ರೆ ನಾವು ಹೇಳೋದು ಬೇಡ, ನೀವು ನೋಡ್ಬೇಕಂತಂದ್ರೆ ಶನಿವಾರ ದಿವಸ ಸಾಯಂಕಾಲ ಬಂದ್ರೆ ಎಲ್ಲ ನಮ್ಮ ಜನಾಂಗ ಪೂರ ಹನುಮಪ್ಪನ ದೇವಸ್ಥಾನಕ್ಕೆ.
ಹ್ಮ್. ಅಂದ್ರೆ ಮುಸಲ್ಮಾನರ ಜನಾಂಗ ಅಲ್ಲಿ ಹೋಗ್ತಾರೆ ಹನುಮಪ್ಪನ ಗುಡಿಗೆ.
ಹೌದು ಹೌದು ಹೌದು, ಹನುಮಪ್ಪನ ಗುಡಿಗೆ ಹೋಗಿ ಕಾಯಿ ಹೊಡ್ಸ್ಕೊಂಡ್ ಬರ್ತಾರೆ.
ಹಾ ಹಾ ಹಾ.
ಕಾಯಿ ಹೊಡ್ಸ್ಕೊಂಬರ್ತಾರೆ.
ಆಮೇಲೆ ಗುರುವಾರ ದಿವಸ ನೀವು ಬಂದ್ರೆ ಮ್ಯಾಗ್ಲಿಂದ ಶೆಟ್ರು ಭಟ್ರು ಎಲ್ಲರೂ ಬರ್ತಾರೆ, ಅವರು ದರ್ಗಕ್ಕೆ ಬರ್ತಾರೆ ಅವರು.
ನಿಮ್ ದರ್ಗಾಕ್ಕೆ. ಹ್ಮ್ ಹ್ಮ್ ಹ್ಮ್.
ಆ ಥರ ಒಟ್ಟು ಹೌದೌದು, ಸಂಬಂಧ ಭಾಳ ಚೆನ್ನಾಗಿ ಇಟ್ಕೊಂಡಾರ.
ಅಷ್ಟೊಂದು ಅವಿನಾಭಾವ ಸಂಬಂಧ ಐತ್ರಿ ನಿಮ್ಗಳ ನಡುವೆ. ಯಾವಾಗ ಎಂದಿಗೂ ಕೂಡ ಕೋಮು ಘರ್ಷಣೆ ಆಗಿಲ್ಲ.
ಎಂದೆಂದು ಯಾವತ್ತೂ ಇಲ್ಲ, ಮುಂದೂ ಆಗೋದಿಲ್ಲ ಅಂತ ನನ್ನ ಆಶಾಭಾವನೆ.
ಹಾ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮೌಲಾನಾ ಮೊಹಮ್ಮದ್ ಚಮನ್ ಕಾರ್ಪೆಂಟರ್ ಅಂತ. ನಾವು ಭದ್ರಾವತಿಲಿರೋರು.
ಹಾ ಹಾ.
ಈ ಚಿಕ್ಕಬ್ಬರ್ ಗ್ರಾಮದಲ್ಲಿ ಬಂದು ಮೌಲ್ವಿಯಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಕೆಲಸ ಮಾಡ್ತಿರೋದು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಸರ್?
ನಾನು ಲಗ್ಭಗ್ 1019ರಲ್ಲಿ ಒಂದಷ್ಟು ನಾನು ಬಂದು 2019ರಲ್ಲಿ ಇಲ್ಲಿ ಬಂದಿದ್ದೀನಿ.
ಹ್ಮ್
ಈಗ 2025 ನಡೀತಿದೆ. 6 ವರ್ಷ 7 ವರ್ಷ ನಾನು ಇಲ್ಲಿ ನಮಾಜ್ ಮಾಡ್ತಾಯಿದ್ದೀನಿ.
ಹ್ಮ್. ಕನ್ನಡದಲ್ಲೇ ನಮಾಜ್ ಮಾಡಿಸ್ತೀರಂತೆ ಎಲ್ರಿಗೂ?
ಈಗ ಬೆಳಗಿನ ಜಾವ ನಮಾಜ್ ಆದ ತಕ್ಷಣವೇ ಹದೀಸ್ ಓದ್ತೀವಿ. ಆ ಹದೀಸ್ ಅರ್ಬಿನಲ್ಲಿ ಓದಿ ಮತ್ತು ಉರ್ದುನಲ್ಲಿ ತಿಳಿಸಿ, ಅದಾದಮೇಲೆ ಅದೆಲ್ಲ ಹದೀಸು ಮತ್ತು ಅರಬಿಗೆ ಕನ್ನಡದಲ್ಲಿ ತಿಳಿಸ್ತೀವಿ.
ಹ್ಮ್.
ಅದಾದಮೇಲೆ ಜನರಿಗೆ ತಿಳುವಳಿಕೆ ಬರ್ತಾವೆ, ಏನು ಹೇಳಿ ಓದಿದ್ದಾರೆ, ಏನು ಮಾಡಬೇಕು ನಾವು ಅನ್ನೋದು ಗೊತ್ತಾಗುತ್ತೆ.
ಬಹುಶಃ ನಮ್ಮ ರಾಜ್ಯದಾಗ್ಲಿ ದೇಶದಾಗ್ಲಿ ಯಾವ ಮಸೀದಿಗಳಲ್ಲಿ ಕೂಡ ಕನ್ನಡ ಬಳಸೋದಿಲ್ಲ. ನಿಮ್ಮ ಮಸೀದಿಯಲ್ಲಿ ಬಳಸುವಂತ ಇದೆಯಲ್ಲ ಪ್ರತೀಕ, ಅದು ರಾಜ್ಯದ ಎಲ್ರಿಗೂ ಮಾದರಿಯಾಗುವಂಥದ್ದು.
ಹೌದು ಸರ್, ಇಲ್ಲಿ ಶುಕ್ರವಾರ ದಿವಸ 12:45ಕ್ಕೆ ಅಜಾನ್ ಆಗುತ್ತೆ. 12:45ಕ್ಕೆ ಅಜಾನ್ ಆದ ತಕ್ಷಣವೇ ಎಲ್ಲ ಜನಗಳು ಬಂದು ಕೂಡಿರ್ತಾರಲ್ಲ, 1 ಗಂಟೆಯಿಂದ ಸ್ಪೀಚ್ ಬಯಾನ್ ಶುರುವಾಗುತ್ತೆ. 1:45 ತನಕ ಶುರು ಆಗುತ್ತೆ. ಆದರೆ ಪ್ರತಿಯೊಂದು ಬಯಾನವನ್ನು ಇದಾವಲ್ಲ ಕನ್ನಡದಲ್ಲೇ ಹೇಳಿ ತಿಳಿಸ್ತೀವಿ.
ಹ್ಮ್
ಮುಂಚೆ ಅರಬಿವನ್ನು ಓದ್ತೀವಿ. ಅದು ಅರಬಿ ಓದಾದ್ಮೇಲೆ ಒಂದು 2-3 ಮಾತು ಉರ್ದುನಲ್ಲಿ ಹೇಳಿ ಪ್ರತಿಯೊಂದು ಬಯಾನ್ ಕನ್ನಡದಲ್ಲಿ ತಿಳಿಸ್ತೀವಿ.
ಹ್ಮ್ ಹ್ಮ್. ಸರ್, ಈ ನಿಮ್ಮ ಚಿಕ್ಕ ಕಬ್ಬಾರ್ ಗ್ರಾಮದಲ್ಲಿ ನಿಮ್ಮ ಮುಸಲ್ಮಾನರ ಮಕ್ಕಳಿಗೆ ಉರ್ದುಗಿಂತ ಕನ್ನಡದಲ್ಲಿ ಜಾಸ್ತಿ ಒಲವು, ಕನ್ನಡದಲ್ಲೇ ಕಲಿತಾ ಇದಾರಂತೆ.
ಉರ್ದುನೂ ಐತ್ರಿ ಇಲ್ಲಿ. 1ನೇ ಕ್ಲಾಸಿಂದ 7ನೇ ಕ್ಲಾಸ್ ಮಟ್ಟ ಐತಿ. 19-20 ಹುಡುಗರು ಅಷ್ಟೇ ಇರ್ತಾವೆ.
ಹ್ಮ್
1ನೇ ಕ್ಲಾಸ್ನಿಂದ 7ನೇ ಕ್ಲಾಸ್ಗೆ ಪ್ರೈಮರಿ ಸ್ಕೂಲ್ ಐತ್ರಿ ಇಲ್ಲಿ. 350ರಿಂದ 400 ಹುಡುಗರು ಅಲ್ಪಸಂಖ್ಯಾತರವು ಮುಸಲ್ಮಾನರವಾಗಿನೇ ಇರ್ತಾವೆ ಅಷ್ಟು ಹುಡುಗರು.
ಹ್ಮ್ ಹ್ಮ್.
ಅಂದರೆ ಕನ್ನಡಕ್ಕಾಗಿನೇ ಆದ್ಯತೆ. ಅಂದ್ರೆ ಕನ್ನಡದಾಗ ಓದಿದವರು ಭಾಳ ಜನ ನೌಕರದಾರರು ಅದಾರ ಇಲ್ಲಿ.
ಹಾ ಹಾ ಹಾ.
ಉರ್ದು ಸ್ಕೂಲ್ನಾಗ ಓದಿದವರು ನಮ್ಮೂರಾಗ ಕೇವಲ ಕೇವಲ ಮೂವರೇ ಮೂರು ನೌಕರಿ ಆಗಿರೋದು ಇಲ್ಲಿವರೆಗೂ.
ನೌಕರಿ ಆಗಿರೋದು. ಹಾ.
ಈಗ ಇತಿಹಾಸ ತೆಗೆದ್ರೆ ಮೂವರು ನೌಕರಿ ಆಗ್ಯಾರ ರೀ ಉರ್ದು ಶಾಲೆ.
ಉರ್ದುದಲ್ಲಿ ಓದಂಥವ್ರು.
ಹಂಗಾಗಿ ಉರ್ದುದಾಗ ಓದಿದವ್ರಿಗೆ ನಮಗೆ ನೌಕರಿ ಅಟ್ಯಾಚ್ಮೆಂಟ್ ಆಗಲ್ಲ, ಆ ಕ್ಯಾಟಗರಿ ಒಳಗೆ ನಾವು ನೌಕರಿ ಹಿಡಿಯೋಕ್ಕಾಗಲ್ಲ ಅಂತ ಹೇಳಿ ಎಲ್ಲರೂ ಕನ್ನಡ ಪ್ರೈಮರಿ ಸ್ಕೂಲ್ನಾಗ ಓದಿದಾರೆ.
ಹ್ಮ್
ಹೆಚ್ಚು ಕಡಿಮೆ ಒಂದು ಕುಟುಂಬಕ್ಕೆ ಇಬ್ಬರು ಮೂವರು ಇಬ್ಬರು ಮೂವರು ನೌಕರದಾರ ಅದಾರ ಇಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಈ ಊರಾಗ 87 87ರಿಂದ 88 ಪೊಲೀಸ್ ಇಲಾಖೆ ಒಳಗೆ ಹುಡ್ರು ಅದಾವ್ರಿ ಇಲ್ಲಿ.
ಓಹೋ, ಅಷ್ಟು ಪೊಲೀಸ್ ಇಲಾಖೆಯಲ್ಲಿರೋರು.
ಪೊಲೀಸರು 200 ಹುಡುಗರು ಈ ನರ್ಸಿಂಗ್ನವ್ರು ಅದಾರ, ನೌಕರದಾರರು.
ಹಾಂ ಹಾಂ
ಒಂದು 50-60 ಮೇಸ್ಟ್ರುಗಳು ಅದಾರ ನಮ್ಮೂರಾಗ. ಅಂದ್ರೆ ಪ್ರತಿಯೊಂದು ಕುಟುಂಬಕ್ಕೂ ಎಲ್ಲರೂ ಕನ್ನಡದಾಗ ಓದ್ಯಾರ ಅವರು.
ಅವರೆಲ್ಲರೂ ಕನ್ನಡದಲ್ಲೇ ಓದಂಥವ್ರು. ಹ್ಮ್ ಹ್ಮ್
ಉರ್ದುದಾಗ ಓದ್ಯಾರ ಮೂವರು ಅದಾರ.
ಅದಕ್ಕೆ ಕನ್ನಡ ಮೇಲೆ ಹೆಚ್ಚು ಒಲವು. ಭವಿಷ್ಯ ಇದೆ, ಬದುಕಿದೆ.
ಕನ್ನಡದ ಮೇಲೆ ಹೆಚ್ಚು. ಆದ್ರೆ ನಮ್ಮ ಧರ್ಮ ಪಾಲನೆ ಮಾಡ್ತಾರೆ ಜೊತೆಗೆ, ಆದ್ರ ಜೊತೆ ಜೊತೆಗೆ ಕನ್ನಡನ ಓದಿರೋದು, ಕನ್ನಡದಾಗ ನೌಕರಿ ತಗೊಂಡಿರೋದು.
ಹಾಂ ಹಾಂ ಸರ್, ಮಸೀದಿ ಎಲ್ಲ ಕಡೆ ನೋಡ್ತಾ ಇದ್ದೀನಿ, ಕನ್ನಡದಲ್ಲೇ ಬೋರ್ಡ್ಗಳಿದಾವೆ.
ಹೌದ್ರಿ, ಎಲ್ಲ ಪೂರಾ ಕನ್ನಡನ, ಕನ್ನಡ ನಾವು.
ಪೂರಾ ಕನ್ನಡನೇ.
ಹ್ಞೂ.
ಮುಂದೆ ಕೂಡ ಇದೇ ರೀತಿ ಸಂಪ್ರದಾಯ ಮುಂದುವರಿಯುತ್ತಾ ಇಲ್ಲಿ?
ಮುಂದೆ ಹೌದ್ರಿ, ಹಿಂಗೆ ಹಿಂಗೆ ಮುಂದುವರಿತೈತಿ.
ಹಾಂ
ನಾವೇನು ಕರ್ನಾಟಕ ಬಿಟ್ಟು ಹುಟ್ಟಿಲ್ಲ, ನಾವು ಹುಟ್ಟಿರೋದೇ ಇಲ್ಲಿ, ಇಲ್ಲೇ ಮಣ್ಣಾಗೋದು.
ಹಾಂ ಹ್ಮ್
ನಮ್ಮದು ಕನ್ನಡ, ಕರ್ನಾಟಕ, ಇಂಡಿಯಾ. ನಾವೇನು ಅರಬ್ ಕಂಟ್ರಿಯಾಗ ಹುಟ್ಟಿಲ್ಲ.
ಹ್ಮ್
ಅದೇ ಥರನ ನಡಿಬೇಕಂತ ಏನಿಲ್ಲ.
ಮೂಲ ಕನ್ನಡಿಗರೇ ನಾವು.
ನಾವು ಮೂಲ ಕನ್ನಡಿಗರು ನಾವು.
ಹಾಂ
ನಮ್ಮ ತಂದೆ ತಾಯಿನೂ ಇಷ್ಟು ನಮಗೆ ಕಲಿಸಿಲ್ಲ, ಈಗ ಕಲ್ತಿರೋದು ನಾವು ಉರ್ದು. ನಮ್ಮ ತಂದೆ ತಾಯಿಗೆ ಇದು ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಇನ್ನು ಮುಂದಾದ್ರೂ ನಾವು ಕನ್ನಡಕ್ಕಾಗಿನ.